ಹಾಯ್, ಹಲೋ, ನಮಸ್ಕಾರ. ಮತ್ತೊಮ್ಮೆ ಮಗದ ಹೊಚ್ಚ ಹೊಸ ವಿಡಿಯೋದೊಂದಿಗೆ ನಿಮ್ಮ ಮುಂದೆ ನನ್ನ ಹಾಜರಾತಿ. ಇವತ್ತಿನ ಜರ್ನಿ ಬಂದ್ಬಿಟ್ಟು ತಮಿಳುನಾಡಿನ ರಾಜಧಾನಿಯಾದಂತಹ ಚೆನ್ನೈಯಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀವಿ, ಕರ್ನಾಟಕದ ರಾಜಧಾನಿಯಾದಂತಹ ಬೆಂಗಳೂರಿನವರೆಗೆ ಒಂದು ಹೆಸರಾಂತ ಟ್ರೈನಲ್ಲಿ. ಯಾವುದಪ್ಪ ಅದು ಅಂದರೆ, ಟೈಟಲ್ ತಮ್ನೇಲ್ ನೋಡಿ ನಿಮ್ಗೆ ಆಲ್ರೆಡಿ ಗೊತ್ತಾಗಿರುತ್ತೆ. ಅದಕ್ಕಿಂತ ಮುಂಚೆ ನಾನು ರಿವೀಲ್ ಮಾಡೋಕ್ಕಿಂತ ಮುಂಚೆ ಒಂದ್ಸತಿ ಟ್ರೈಲರ್ ನೋಡ್ಕೊಂಬಂದ್ಬಿಡಿ. ಕ್ವಿಕ್ಕಾಗಿ ಸ್ಟಾರ್ಟ್ ಮಾಡೋಣ. ಅಹಮದಾಬಾದ್ ಚೆನ್ನೈ ಎಕ್ಸ್ಪ್ರೆಸ್. ಸೊ ಫ್ರಂಟ್ವರೆಗೂ ಬಂದಿದ್ದೀನಿ, ಯಾವ ಲೋಕೋಮೋಟಿವ್ ನೋಡೋಣ ಅಂದ್ಬಿಟ್ಟು. ಇನ್ನು ಈಗ ತಾನೇ ಜಸ್ಟ್ ಟ್ರೈನ್ ಮೈಸೂರಿಂದ ಬಂದಿದೆ. ಆವಾಗಲೇ ಸ್ಟಾರ್ಟಿಂಗಲ್ಲಿ ನೋಡಿದ್ರಲ್ಲ, ಆ ಲೋಕೋಮೋಟಿವ್ ಅಲ್ಲ ನಮಗೆ, ಅದು ಬರೀ ಚೆನ್ನೈ ತನಕ ಮಾತ್ರ ಇರುತ್ತೆ. ಇಲ್ಲಿಂದ ಫ್ರೆಶ್ ಲಿಂಕ್ ನಮಗೆ ಸಿಗುತ್ತೆ. ನೋಡೋಣ ಬನ್ನಿ ಯಾವ ಲೋಕೋಮೋಟಿವ್ ನಮಗೆ ಇವತ್ತು ಅಸೈನ್ ಮಾಡ್ತಾರೆ ಅಂತ. ಚೆನ್ನೈ ಸೆಂಟ್ರಲ್ ತಿರುಪತಿ ಎಕ್ಸ್ಪ್ರೆಸ್. ಇನ್ನು ನಮ್ಮ ಕೋಚ್ ಬಗ್ಗೆ ಹೇಳಬೇಕಂದ್ರೆ ಇದೇ ನಮ್ಮ coach D ten non A C second sitting reserved compartment ಇದು. ಇದ್ರ ಬಗ್ಗೆ ಹೇಳಬೇಕಂದ್ರೆ ಟೂ ತೌಸಂಡ್ ನೈನ್ಟೀನಲ್ಲಿ ಮಾಡಿರೋವಂಥ ಕೋಚ್ ಇದು. ಮತ್ತು ಎಲ್ ಹೆಚ್ ಬಿ ಫ್ಯಾಬ್ರಿಕೇಷನ್ ಮೇಲೆ ಬೇಸ್ಡ್ ಆಗಿರೋವಂಥ ಕೋಚ್ ಇದು. ಒಳಗಡೆ ಚೆಕ್ ಮಾಡಿದೆ, I C F Chennai ಅಂದರೆ ಮುಂದೆ ಪೆರಂಬೂರು ಅಂತ ಒಂದು ಜಾಗ ಬರುತ್ತೆ, ಅಲ್ಲೇ ಈ ಕೋಚಸ್ನ ಮಾಡಿರೋದು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ. ಇಂಟೀರಿಯರ್ಸ್ ಕೂಡ ತೋರಿಸ್ಬಿಡ್ತೀನಿ. ಈಗ ಜಸ್ಟ್ ಬಂದಿದೆ ಮೈಸೂರಿಂದ, ಕ್ಲೀನ್ ಮಾಡಿದ್ದಾರೆ ಒ ಬಿ ಎಚ್ ಎಸ್ ಸ್ಟಾಫ್ಸ್ ಎಲ್ಲ.
ಆಲ್ಮೋಸ್ಟ್ ನೀಟ್ ಆ್ಯಂಡ್ ಕ್ಲೀನಾಗಿ ಇದೆ ಅಂತ ಹೇಳ್ಬೋದು. ವಾಶ್ರೂಮ್ಸ್ನ ಸ್ಟಾರ್ಟಿಂಗಲ್ಲೇ ಕಂಪೇರ್ ಮಾಡಿಬಿಟ್ರೆ ಹೋಗ್ತಾ ಹೋಗ್ತಾ ಹೆಂಗಿದೆ ಕ್ಲೀನ್ಲೆಸ್ ಅಂತ ಹೇಳೋಕ್ಕಾಗಲ್ಲ. ಸೊ ವಾಶ್ರೂಮ್ಸ್ನ ನಾನು ಲಾಸ್ಟಲ್ಲೇ ನಿಮಗೆ ರಿವ್ಯೂ ಕೊಡ್ತೀನಿ. ಟ್ರೈನ್ ನೋಡೋಕ್ಕೆ ಇನ್ನೂ ಐದು ನಿಮಿಷ ಇದೆ. ಅದಕ್ಕಿಂತ ಮುಂಚೆ ಫ್ರೂಟ್ ಸಲಾಡ್ ತೊಗೊಂಡಿದ್ದೀವಿ. ಹೇಳ್ಬೇಕಂದ್ರೆ ಐವತ್ತು ರೂಪಾಯಿ ಆಗುತ್ತೆ ಒಂದು ಫ್ರೂಟ್ ಸಲಾಡ್. ಅದರೊಳಗಡೆ ನಿಮಗೆ ಕಲ್ಲಂಗಡಿ ಹಣ್ಣು ಸಿಗುತ್ತೆ, ಪಪ್ಪಾಯ ಸಿಗುತ್ತೆ, ಪೈನಾಪಲ್ ಸಿಗುತ್ತೆ, ಅದ್ರ ಜೊತೆ ಎರಡು ಮೂರು ದ್ರಾಕ್ಷಿಗಳು ಸಿಗುತ್ತೆ, ಕರಿ ದ್ರಾಕ್ಷಿಗಳು ಎರಡು ಮೂರು ಸಿಗುತ್ತೆ ನಿಮಗೆ. ಹೊರಟಿದ್ದೀವಿ ಎಮ್ ಜಿ ಆರ್ ಚೆನ್ನೈ ಸೆಂಟ್ರಲಿಂದ. ಇಲ್ಲಿಂದ ರೂಟ್ ಬಗ್ಗೆ ಹೇಳ್ಬೇಕಂದ್ರೆ ಚೆನ್ನೈ ಬೆಂಗಳೂರು ಮೇನ್ ಲೈನಲ್ಲಿ ಇರ್ತೀವಿ. ಇಲ್ಲಿಂದ ಡೈರೆಕ್ಟಾಗಿ ಅರಕೋಣಂ, ಅರಕೋಣಮಿಂದ ಕಾಟ್ಪಾಡಿ, ಕಾಟ್ಪಾಡಿ ಕಡೆಯಿಂದ ಜೋಲಾರ್ಪೇಟೆ, ಜೋಲಾರ್ಪೇಟೆಯಿಂದ ಬಂಗಾರಪೇಟೆ, ಬಂಗಾರಪೇಟೆ ಕಡೆಯಿಂದ ವೈಟ್ ಫೀಲ್ಡ್, ಕೃಷ್ಣರಾಜಪುರಂ, ಬೈಯಪ್ಪನಹಳ್ಳಿ ಮೇಲೆ ಬೆಂಗಳೂರು ಕ್ಯಾಂಟ್ ಟು ಕ್ಯಾಂಟ್ ಮೇಲೆ ನಾವು ಮೆಜೆಸ್ಟಿಕ್ ಅಂದರೆ K S R Bengaluru reach ಆಗ್ತೀವಿ. ಅಂದಾಜು ಹೇಳ್ಬೇಕಂದ್ರೆ ಮುನ್ನೂರ ನಲ್ವತ್ತು ಪ್ಲಸ್ ಕಿಲೋಮೀಟರ್ ನಾವು ಟ್ರಾವೆಲ್ ಮಾಡ್ತೀವಿ. ಟೋಟಲಾಗಿ ಹೇಳ್ಬೇಕಂದ್ರೆ ಆರೂವರೆಯಿಂದ ಏಳುವರೆ ಗಂಟೆ ತನಕ ನಾವು ಟೈಮ್ ತೊಗೊತೀವಿ.
ಬೆಂಗಳೂರು ತನಕ ಬರ್ತಾನಂತೆ, ಇಲ್ಲಾಂದ್ರೆ ಟಿಕೆಟ್ ಇಸ್ಕೊಂಡು ಬೆಂಗಳೂರು ಪಕ್ಕ ಇರೋನು. ಬೆಂಗಳೂರು ತನಕ ಆಂಧ್ರ ಅಂತೆ, ಇಲ್ಲಿಗೆ ಬಂದಿದ್ದಂತೆ ಲಾಸ್ಟ್ ಬಸ್ ಇಲ್ಲಿಂದ ಬೆಂಗಳೂರಿಗೆ ಬಂದಿದ್ದಾನೆ, ಅಲ್ಲಿಂದ ಮತ್ತೆ ಆಂಧ್ರ.
ಟೈಮ್ ಇವಾಗ ನಾಲ್ಕೂವರೆ ಆಗ್ತಾ ಬಂತು. ಇನ್ನೇನು ಅರಕೋಣಂ ಎಂಟ್ರ್ ಆಗ್ತಾ ಇದ್ದೀವಿ ನಾವು. ಪ್ಯಾಂಟ್ರಿ ಕಾರ್ಗೆ ಬಂದ್ಬಿಟ್ಟಿದ್ದೀವಿ ನಾವು.
ಪ್ಯಾಂಟ್ರಿ ಕಾರ್ಡ ನಾವು ಮನೆ ಮಾಡ್ಕೊಂಡ್ಬಿಟ್ಟಿದೀವಿ ಗೈಸ್, ಏನು ಮಾಡೋದಿಲ್ಲ.
ಏನಕ್ಕಂದರೆ ವೆಂಡರ್ಸ್ ಅಲ್ಲಿಗೆ ಬಂದು ತೊಗೊಂಡ್ರೆ ಅಲ್ಲಿ ಅಕ್ಕಪಕ್ಕದ ಜನರೆಲ್ಲ ಇರ್ತಾರೆ, ಪ್ಲಸ್ ತಣ್ಣಗೆ ಬೇರೆ ಆಗೋಗಿರುತ್ತೆ. ಸೊ ಅದಕ್ಕೋಸ್ಕರ ಪ್ಯಾಂಟ್ರಿ ಕಾರ್ಗೆ ನಾವೇ ಖುದ್ದಾಗಿ ಬಂದ್ಬಿಟ್ಟು ಇಲ್ಲೇ ತೊಗೊತಾ ಇದ್ದೀವಿ. ಯಾವ ವೆಂಡರ್ಸ್ ಹತ್ರನೂ ಸ್ಟಾಕ್ ಇರಲಿಲ್ಲ ಅಂದ್ಬಿಟ್ಟು ಫ್ರೆಶ್ಶಾಗಿ ಕರೆದು ಕೊಟ್ಟರು ನಮ್ಮ ಮುಂದೆನೇ ಮೆಣಸಿನ್ಕಾಯಿ ಬಜ್ಜಿಗಳನ್ನ. ಮೂರು ಮೆಣಸಿನ್ಕಾಯಿ ಬಜ್ಜಿ ಟೋಟಲಾಗಿ ಮೂವತ್ತು ರೂಪಾಯಿ ಆಗುತ್ತೆ. ಬನ್ನಿ ಟೇಸ್ಟ್ ಮಾಡಿ ನೋಡೋಣ. ಬಿಸಿ ಅಂತೂ ಸಖತ್ತಾಗಿದೆ, ನೋಡೋಣ ಬನ್ನಿ.
ಸೊ ಗೈಸ್, ಮೂವತ್ತರಲ್ಲಿ ಅರಕೋಣಂ ಎಂಟರ್ ಆಗ್ತಿದೆ ಟ್ರೈನು.
ಈಗ ನೋಡಿ ಟೇಸ್ಟ್ ಮಾಡೋಣ ಹೆಂಗಿದೆ ಅಂತ. ಟೇಸ್ಟ್ ವೈಸ್ ಓಕೆ, ಚೆನ್ನಾಗಿದೆ. ಬಟ್ ಇನ್ನೊಂದು ಸ್ವಲ್ಪ ಖಾರ ಬೀಳ್ಬೋದಾಗಿತ್ತು ಅಂತ ನನ್ನ ಫೀಲಿಂಗ್ ಅಷ್ಟೇ. ಕ್ರಿಸ್ಪಿನೆಸ್ ಚೆನ್ನಾಗಿದೆ, ಗರ್ಗರಿಯಾಗಿ ಕೂಡ ಇದೆ, ಬಿಸಿ ಬಿಸಿಯಾಗಿ ಕೂಡ ಇದೆ. ಸೊ ತರ್ಟಿ ರುಪೀಸ್ಗೆ ವರ್ತ್ it ಅಂತಲೇ ನಾನು ಹೇಳ್ತೀನಿ ಇದಕ್ಕೆ. ಮೆಣಸಿನ್ಕಾಯಿ ಬಜ್ಜಿ ಆಯಿತು ಅಥವಾ ಮಿರ್ಚಿ ಬಜ್ಜಿ ಆಯಿತು. ನೆಕ್ಸ್ಟು ಕಟ್ಲೆಟ್ನ ಸಮಯ. ಇದು ಕೂಡ ಗರ್ಗರಿಯಾಗಿದೆ, ಬಟ್ ಸ್ವಲ್ಪ ಆಯ್ಲಿ ಆಯ್ಲಿ ಅನಿಸ್ತಾ ಇದೆ ರೀ. ಅದು ಬಿಟ್ಟರೆ ಏನೇನು ಪ್ರಾಬ್ಲಮ್ ಇಲ್ಲ. ಆಹಾ, ಕ್ರಿಸ್ಪಿಯಾಗಿ ಸಕ್ಕತ್ತಾಗಿದೆ. ಮೆಣಸಿನ್ಕಾಯಿ ಇದೆ, ಆಲೂಗಡ್ಡೆ ಇದೆ, ಸ್ವಲ್ಪ ಸ್ವಲ್ಪ ಕ್ಯಾರೆಟ್ ಇದೆ, ಬೀಟ್ರೂಟ್ ಇದೆ. ಟೇಸ್ಟ್ ಮಾಡಿ ನೋಡೋಣ ಹೆಂಗಿದೆ ಅಂತ. ಚೆನ್ನಾಗಿದೆ, ಬ್ಯಾಲೆನ್ಸ್ಡ್ ಫ್ಲೇವರ್ ಇದೆ. ಬಟ್ ನಾನು ತಿಂದಿರೋ ಕಟ್ಲೆಟ್ಸಲ್ಲಿ ಒನ್ ಆಫ್ the top ಅಂತ ಹೇಳೋಕ್ಕಾಗಲ್ಲ, but one of the good cutlets ಅಂತ ನಾನು ಇದನ್ನು ಕನ್ಸಿಡರ್ ಮಾಡ್ತೀನಿ. ಇದು ಕೂಡ ಮೂವತ್ತು ರೂಪಾಯಿ ಆಗುತ್ತೆ. ಎರಡು ಕಟ್ಲೆಟ್ ನಿಮಗೆ ಕೊಡ್ತಾರೆ ಒಂದು ಪ್ಲೇಟಲ್ಲಿ. ಸೊ ಎರಡಕ್ಕೂ ಸೇರಿಸಿದ್ರೆ ನಾನು ಏಯ್ಟ್ ಆನ್ ಟೆನ್ ಅಂತಲೇ ಕೊಡ್ತೀನಿ ರಿವ್ಯೂ. ತಲೆಗೆ ಅರವತ್ತೆಂಟು ಕಿಲೋಮೀಟರ್ ಟ್ರಾವೆಲ್ ಮಾಡಾದ್ಮೇಲೆ ನಮ್ಮ ಎರಡನೇ ನಿಲುಗಡೆ ಆದಂತಹ ಅರಕೋಣಂ ಜಂಕ್ಷನ್ ರೀಚ್ ಆಗಿದ್ದೀವಿ. ಸ್ಟೇಷನ್ ಕೋಡ್ ಬಗ್ಗೆ ಹೇಳಬೇಕಂದ್ರೆ ಎ ಜೆ ಜೆ. ಇಲ್ಲಿಗೆ ಲಾಲ್ಬಾಗ್ ಎಕ್ಸ್ಪ್ರೆಸ್ ನಾಲ್ಕು ಇಪ್ಪತ್ತೆಂಟಕ್ಕೆ ಬರುತ್ತೆ, ಮತ್ತು ನಾಲ್ಕೂವರೆಗೆ ಇಲ್ಲಿಂದ ಹೊರಡುತ್ತೆ. ಎರಡು ನಿಮಿಷ ಹೊರಟು ಅರಕೋಣಂ ಜಂಕ್ಷನಲ್ಲಿ ಲಾಲ್ಬಾಗ್ ಎಕ್ಸ್ಪ್ರೆಸ್ಗೆ ಕೊಟ್ಟಿದ್ದಾರೆ. ನಾವು ಇಲ್ಲಿಗೆ ಹದಿನೈದು ನಿಮಿಷ ಲೇಟಾಗಿ ನಾವು ಇಲ್ಲಿಗೆ ಬಂದಿದ್ದೀವಿ.
ಸೊ ಟೋಟಲಾಗಿ ತೊಂಬತ್ತು ಕಿಲೋಮೀಟರ್ ಟ್ರಾವೆಲ್ ಮಾಡಾದ್ಮೇಲೆ ನಮ್ಮ ಇನ್ನೊಂದು ನಿಲುಗಡೆ ಆದಂತಹ ಶೋಲಿಂಗ್ನೂರಿಗೆ ಬಂದಿದ್ದೀವಿ. ಆ್ಯಕ್ಚುಲ್ ಅರೈವಲ್ ಟೈಮ್ ಬಗ್ಗೆ ಹೇಳಬೇಕಂದ್ರೆ ನಾಲ್ಕು ನಲ್ವತ್ತಾರಕ್ಕೆ ಬರುತ್ತೆ ಮತ್ತು ನಾಲ್ಕು ನಲ್ವತ್ತೆಂಟಕ್ಕೆ ಇಲ್ಲಿಂದ ಹೊರಡುತ್ತೆ. ಎರಡು ನಿಮಿಷ ಹಾಲ್ಟ್ ಲಾಲ್ಬಾಗ್ ಎಕ್ಸ್ಪ್ರೆಸ್ಗೆ ಇಲ್ಲಿ ಕೊಟ್ಟಿದ್ದಾರೆ. ಟೋಟಲಾಗಿ ನೂರ ಇಪ್ಪತ್ತೊಂಬತ್ತು ಕಿಲೋಮೀಟರ್ ಚೆನ್ನೈಯಿಂದ ಟ್ರಾವೆಲ್ ಮಾಡಾದ್ಮೇಲೆ ನಮ್ಮ ಇನ್ನೊಂದು ನಿಲುಗಡೆ ಆದಂತಹ ಕಾಟ್ಪಾಡಿಗೆ ಬಂದಿದ್ದೀವಿ. ಸ್ಟೇಷನ್ ಕೋಡ್ ಬಗ್ಗೆ ಹೇಳಬೇಕಂದ್ರೆ ಕೆ ಪಿ ಡಿ. ಇಲ್ಲಿಗೆ ಲಾಲ್ಬಾಗ್ ಎಕ್ಸ್ಪ್ರೆಸ್ ಐದು ಇಪ್ಪತ್ತೆಂಟಕ್ಕೆ ಬರುತ್ತೆ ಮತ್ತು ಐದು ಮೂವತ್ತಕ್ಕೆ ಇಲ್ಲಿಂದ ಹೊರಡುತ್ತೆ. ಎರಡು ನಿಮಿಷ ಹಾಲ್ಟು ಕಾಟ್ಪಾಡಿ ಜಂಕ್ಷನಲ್ಲಿ ಲಾಲ್ಬಾಗ್ ಎಕ್ಸ್ಪ್ರೆಸ್ಗೆ ಕೊಟ್ಟಿದ್ದಾರೆ. ಸೊ ಪ್ರೊಸೀಡ್ ಸ್ಟಾರ್ಟರ್ ಕೊಟ್ಟಿದ್ದಾರೆ. ಹಾಂ, ಫ್ಲೈಯಿಂಗ್ ಕೂಡ ಆಯಿತು. ಬನ್ನಿ ಹೊರಡೋಣ ಕಾಟ್ಪಾಡಿಯಿಂದ. ಸೊ ಸ್ಟೇಷನ್ ಮಧ್ಯದಲ್ಲಿ ನಿಮಗೆ ಸ್ಟಾಲ್ಸ್ ಇದೆ. Stalls are available in the middle of the station.
Yeshwanthpur Lucknow Charbagh weekly express crossing. Bangalore Chennai Brindavan express. ಅಲ್ಲಿಗೆ ನೂರ ಎಂಬತ್ತೊಂದು ಕಿಲೋಮೀಟರ್ ಟ್ರಾವೆಲ್ ಮಾಡಾದ್ಮೇಲೆ ಚೆನ್ನೈಯಿಂದ ನಮ್ಮ ಇನ್ನೊಂದು ನಿಲುಗಡೆ ಆದಂತಹ ಆಂಬೂರಿಗೆ ರೀಚ್ ಆಗಿದ್ದೀವಿ. ಸ್ಟೇಷನ್ ಕೋಡ್ ಬಗ್ಗೆ ಹೇಳ್ಬೇಕಂದ್ರೆ ಎ ಬಿ. ಇಲ್ಲಿಗೆ ಲಾಲ್ಬಾಗ್ ಎಕ್ಸ್ಪ್ರೆಸ್ ಆರು ಎಂಟಕ್ಕೆ ಬರುತ್ತೆ ಮತ್ತು ಆರು ಹತ್ತಕ್ಕೆ ಇಲ್ಲಿಂದ ಹೊರಡುತ್ತೆ. ಎರಡೇ ನಿಮಿಷ ಹಾಲ್ಟು ಆಂಬೂರಲ್ಲಿ ಲಾಲ್ಬಾಗ್ ಎಕ್ಸ್ಪ್ರೆಸ್ಗೆ ಕೊಟ್ಟಿದ್ದಾರೆ. ಟೋಟಲಾಗಿ ಇನ್ನೂರ ಹದಿನಾಲ್ಕು ಕಿಲೋಮೀಟರ್ ಚೆನ್ನೈಯಿಂದ ಟ್ರಾವೆಲ್ ಮಾಡಾದ್ಮೇಲೆ ನಮ್ಮ ಇನ್ನೊಂದು ನಿಲುಗಡೆ ಆದಂತಹ ಜೋಲಾರ್ಪೇಟೆಗೆ ಬಂದಿದ್ದೀವಿ. ಸ್ಟೇಷನ್ ಕೋಡ್ ಬಗ್ಗೆ ಹೇಳಬೇಕಂದ್ರೆ ಜೆ ಟಿ ಜೆ. ಆರು ಐವತ್ಮೂರಕ್ಕೆ ಇಲ್ಲಿಗೆ ಬರುತ್ತೆ ಸಾಯಂಕಾಲ ಮತ್ತು ಆರು ಐವತ್ತೈದಕ್ಕೆ ಇಲ್ಲಿಂದ ಹೊರಡುತ್ತೆ. ಎರಡು ನಿಮಿಷ ಹಾಲ್ಟು ಲಾಲ್ಬಾಗ್ ಎಕ್ಸ್ಪ್ರೆಸ್ಗೆ ಇಲ್ಲಿ ಕೊಟ್ಟಿದ್ದಾರೆ. ನಾವು ಎಕ್ಸಾಕ್ಟಾಗಿ ಆರು ಐವತ್ಮೂರಕ್ಕೆ ಬಂದಿದ್ದೀವಿ. ಸೊ ಹೇಳಬೇಕಂದ್ರೆ ಆನ್ ಟೈಮಾಗಿ ನಾವು ರನ್ ಆಗ್ತಾ ಇದ್ದೀವಿ ಅಂತ ಹೇಳ್ಬೋದು.
ಒಂದು ನಿಮಿಷ ಇರು.
ಟೋಟಲಾಗಿ ಇನ್ನೂರ ಎಂಬತ್ತೆಂಟು ಕಿಲೋಮೀಟರ್ ಚೆನ್ನೈಯಿಂದ ಟ್ರಾವೆಲ್ ಮಾಡಾದ್ಮೇಲೆ ನಮ್ಮ ಇನ್ನೊಂದು ನಿಲುಗಡೆ ಆದಂತಹ ಬಂಗಾರಪೇಟೆ ಜಂಕ್ಷನ್ಗೆ ಬಂದಿದ್ದೀವಿ. ಸ್ಟೇಷನ್ ಕೋಡ್ ಬಗ್ಗೆ ಹೇಳಬೇಕಂದ್ರೆ ಬಿ ಡಬ್ಲ್ಯೂ ಟಿ. ಇಲ್ಲಿಗೆ ಲಾಲ್ಬಾಗ್ ಎಕ್ಸ್ಪ್ರೆಸ್ ರಾತ್ರಿ ಎಂಟು ಗಂಟೆಗೆ ಬರುತ್ತೆ ಮತ್ತು ಎಂಟು ಒಂದಕ್ಕೆ ಇಲ್ಲಿಂದ ಹೊರಡುತ್ತೆ. ನಾವು ಇಲ್ಲಿಗೆ ಎಂಟು ಹತ್ತಕ್ಕೆ ಬಂದಿದ್ದೀವಿ. ಸೊ ಹೇಳ್ಬೇಕಂದ್ರೆ ಹತ್ತು ನಿಮಿಷ ಲೇಟಾಗಿ ನಾವು ಬಂಗಾರಪೇಟೆಗೆ ಎಂಟರ್ ಆಗಿದ್ದೀವಿ. ಫೈನಲಿ ನಮ್ಮ ಕರುನಾಡಿಗೆ ಎಂಟರ್ ಆಗಿದ್ದೀವಿ. ನಮ್ಮ ಕರ್ನಾಟಕದ ಮೊದಲನೇ ಸ್ಟೇಷನ್ ಇದಾಗಿದೆ ಈ ರೂಟ್ನ.
ಟೋಟಲಾಗಿ ಮುನ್ನೂರ ನಲ್ವತ್ತೈದು ಕಿಲೋಮೀಟರ್ ಟ್ರಾವೆಲ್ ಮಾಡಾದ್ಮೇಲೆ ನಮ್ಮ ಫೈನಲ್ ಡೆಸ್ಟಿನೇಷನ್ ಆದಂತಹ ಕೃಷ್ಣರಾಜಪುರಂಗೆ ರೀಚ್ ಆಗಿದ್ದೀವಿ. ಸ್ಟೇಷನ್ ಕೋಡ್ ಬಗ್ಗೆ ಹೇಳ್ಬೇಕಂದ್ರೆ ಕೆ ಜೆ ಎಂ. ಇಲ್ಲಿಗೆ ಲಾಲ್ಬಾಗ್ ಎಕ್ಸ್ಪ್ರೆಸ್ ಎಂಟು ಐವತ್ನಾಲ್ಕಕ್ಕೆ ಬರುತ್ತೆ ಮತ್ತು ಎಂಟು ಐವತ್ತೈದು ರಾತ್ರಿ ಇಲ್ಲಿಂದ ಹೊರಡುತ್ತೆ. ಒಂದೇ ನಿಮಿಷ ಹಾಲ್ಟು ಇಲ್ಲಿ ಸಹ ಕೊಟ್ಟಿದ್ದಾರೆ. ಬಟ್ ಯೂಶುವಲಾಗೆ ಎರಡರಿಂದ ಮೂರು ನಿಮಿಷ ಇಲ್ಲಿ ನಿಲ್ಸೇ ನಿಲ್ಲಿಸ್ತಾರೆ, ಯಾಕಂದರೆ ತುಂಬ ಜನ ಇಲ್ಲಿಂದನೇ ಡಿಬೋರ್ಡ್ ಆಗ್ತಾರೆ. ಒಂದು ಮೇಯ್ನ್ ರೀಸನ್ ಏನಕ್ಕಂದರೆ ಈ ಟ್ರೈನ್ ಎಷ್ಟೋ ತಗೊಳ್ತಾ ಮೆಜೆಸ್ಟಿಕ್ ಹೋಗೋದು, ಅದಕ್ಕಿಂತ ಮುಂಚೆನೇ ಮೆಟ್ರೋ ಹತ್ಕೊಂಡು ಹೋಗ್ಬಿಡ್ಬೋದು ಅಂತ ಜನರ ಪ್ಲ್ಯಾನ್. ಸೊ ಮೂರಿಂದ ನಾಲ್ಕು ನಿಮಿಷ ನಿಲ್ಸುತ್ತೆ ಅಂತ ಅಂದಾಜು ತೊಗೊಳ್ಳಿ. ನಮ್ಮ ಟ್ರೈನ್ ಇಲ್ಲಿಗೆ ಎಂಟು ಐವತ್ತೇಳಕ್ಕೆ ಬಂತು. ಸೊ ಹೇಳಬೇಕಂದ್ರೆ ನಾಲ್ಕು ನಿಮಿಷ ಲೇಟಾಗೆ ನಾವು ಕೃಷ್ಣರಾಜಪುರಂ ಎಂಟ್ರಾಗಿದ್ದೀವಿ. ಒಂದು ಸರ್ಪ್ರೈಸಿಂಗ್ ಫ್ಯಾಕ್ಟ್ ಏನಂದರೆ ಈ ಟ್ರೈನ್ನ ಟೈಮ್ ಟೇಬಲ್ ಬಂದು hundred and thirty K M P H base ಮೇಲೆ ಆಗಿದ್ರೂ ಸಹ ನಮ್ಮ ಎಂಟೈರ್ ರೂಟಲ್ಲಿ ಎಲ್ಲೂ ಒನ್ ತರ್ಟಿ ನಮಗೆ ಪರ್ಮಿಸಿಬಲ್ ಕೊಟ್ಟಿರಲಿಲ್ಲ. ಏನಕ್ಕೆ ಅಂತ ನನಗೂ ಎಕ್ಸಾಕ್ಟಾಗಿ ಗೊತ್ತಿಲ್ಲ. ಬಟ್ ಚೆನ್ನೈಯಿಂದ ಜೊಲಾರ್ಪೇಟೆವರೆಗೂ ಒನ್ ತರ್ಟಿ ಅಂತೂ ನಾನು ನನ್ನ ಸ್ಪೀಡೋಮೀಟರ್ ಪ್ರಕಾರ ನಾನು ಎಲ್ಲೂ ನೋಡಿಲ್ಲ ಒನ್ ತರ್ಟಿ. ಏನಕ್ಕೆ ರೀಸನ್ ಗೊತ್ತಿಲ್ಲ, ಬಟ್ ರೂಟ್ ಕೇಪೇಬಲ್ ಇದೆ ಒನ್ ತರ್ಟಿ ಪರ್ಮಿಟ್ ಮಾಡೋಕ್ಕೆ. ಇನ್ನು ಜೋಲಾರ್ಪೇಟೆಯಿಂದ ಬೆಂಗಳೂರ್ವರೆಗೂ ಕೇಪೇಬಲ್ ಇದೆ, ಬಟ್ ಟ್ರಯಲ್ಸ್ ಆಗಿದೆ, ಪರ್ಮಿಷನ್ ಇನ್ನೂ ಕೊಟ್ಟಿಲ್ಲ. ಸರಿ, ಇದೆಲ್ಲ ಬಿಟ್ಬಿಡಿ, ರಿವ್ಯೂ ಬಗ್ಗೆ ಬರೋಣ. ಓವರಾಲ್ ರಿವ್ಯೂ ಬಗ್ಗೆ ಹೇಳಬೇಕಂದ್ರೆ ಈಸಿಯಾಗೆ ಏಯ್ಟ್ ಆನ್ ಟೆನ್ ಅಂತ ಕೊಡ್ತೀನಿ. ವಾಶ್ರೂಮ್ ಕಂಡೀಷನ್ ಅಂತೂ ಚೆನ್ನಾಗೇ ಇರಲಿಲ್ಲ ರೀ. ಮತ್ತು ಕ್ಲೀನ್ಲೆಸ್ ಓಕೆ ಚೆನ್ನಾಗಿತ್ತು, ಬಟ್ ಸ್ಟ್ಯಾಂಡರ್ಡ್ಸ್ ಕಂಪೇರ್ ಮಾಡಿದ್ರೆ ಇನ್ನೂ ಚೆನ್ನಾಗಿರಬಹುದಾಗಿತ್ತು ಅಂತ ನನ್ನ ಅನಿಸಿಕೆ. ತಿಂಡಿ ತಿನಿಸುಗಳ ಬಗ್ಗೆ ಹೇಳಬೇಕಂದ್ರೆ ಪ್ಯಾಂಟ್ರಿ ಕಾರ್ ಇದ್ರ ಇರೋದ್ರಿಂದ ನಿಮಗೆ ಯಾವುದೇ ರೀತಿಯ ತೊಂದರೆ ಆಗಲ್ಲ ಅಂತ ನನ್ನ ಅಭಿಪ್ರಾಯ. ಮಧುರ ವಡೆ ಸಿಗುತ್ತೆ, ಬರೀ ನಾರ್ಮಲ್ ವಡೆಗಳು ಸಿಗುತ್ತೆ ನಿಮಗೆ, ಜ್ಯೂಸ್ ಐಟಮ್ಗಳು ಸಿಗುತ್ತೆ, ಮಿಲ್ಕ್ ಶೇಕ್ ಸಿಗುತ್ತೆ ನಿಮಗೆ, ಮಿರ್ಚಿ ಬಜ್ಜಿ ಸಿಗುತ್ತೆ, ಸಮೋಸ ಸಿಗುತ್ತೆ, ಮತ್ತು ಕಟ್ಲೆಟ್ ಸಿಗುತ್ತೆ, ನಾನು ಟ್ರೈಸ್ ಮಾಡಿದ್ನಲ್ಲ, ಮತ್ತು ಬ್ರೆಡ್ ಆಮ್ಲೆಟ್ ಸಿಗುತ್ತೆ. ಸೊ ಇದೆಲ್ಲನೂ ರೀಸನಬಲ್ ಪ್ರೈಸಲ್ಲೇ ಇರುತ್ತೆ, ಟೇಸ್ಟ್ ಕೂಡ ಚೆನ್ನಾಗೇ ಇರುತ್ತೆ. ಟಿಕೆಟಿಂಗ್ ಬಗ್ಗೆ ಹೇಳಬೇಕಂದ್ರೆ ನಾನು ಫಸ್ಟ್ ಚಾರ್ಟ್ ಪ್ರಿಪೇರ್ ಆದಾಗ ನೋಡಿದಾಗ ಇಷ್ಟು ಸೀಟ್ಸ್ ಅವೈಲೇಬಲ್ ಇತ್ತು. ಫಸ್ಟ್ ಚಾರ್ಟ್ ಆಗಿದ ತಕ್ಷಣ ನೂರ ಮೂವತ್ತೊಂದು ಸೀಟ್ಸ್ ಅವೈಲೇಬಲ್ ಇತ್ತು ಸೆಕೆಂಡ್ ಸೆಟ್ಟಿಂಗಲ್ಲಿ ನಾನ್ ಎ ಸಿನಲ್ಲಿ. ಚೇರ್ ಕಾರಲ್ಲಿ ಬಂದರೆ not available ಅಂತ ತೋರಿಸ್ತಿತ್ತು. ಸೊ ಹೇಳಬೇಕಂದ್ರೆ ವೀಕ್ ಡೇಸಲ್ಲಿ ಅಂದರೆ ಟ್ಯೂಸ್ಡೇ, ವೆಡ್ನಸ್ಡೇ, ಥರ್ಸ್ಡೇ ತನಕ, ಅಂದರೆ ಫ್ರೈಡೇನೂ ಒಂದೊಂದು ಸರಿ ನಿಮಗೆ ಸೀಟ್ ಸಿಗುತ್ತೆ. ಫಸ್ಟ್ ಚಾರ್ಟ್ ಆಗಿದ ತಕ್ಷಣ ಕರೆಂಟ್ ಅವೈಲಬಿಲಿಟಿ, ಬೇರೆ ದಿನ ಅಂತೂ ಡೌಟ್ ನಿಮಗೆ ಸಿಗೋದು. ಕಾಸ್ಟಿಂಗ್ ಬಗ್ಗೆ ಹೇಳಬೇಕಂದ್ರೆ ನೂರ ಅರವತ್ತು ರೂಪಾಯಿ ಆಯಿತು non A C chair car ಚೆನ್ನೈಯಿಂದ ಕೃಷ್ಣರಾಜಪುರಂವರೆಗೂ. ಅದೇ ನೀವು ಎ ಸಿ ಚೇರ್ ಕಾರ್ ಏನಾದರೂ ಬುಕ್ ಮಾಡ್ಕೊತೀರಾ ಅಂದರೆ ಐನೂರ ಅರವತ್ತು ರೂಪಾಯಿ ಆಗುತ್ತೆ ನಿಮಗೆ ಚೆನ್ನೈ ಸೆಂಟ್ರಲಿಂದ ಕೃಷ್ಣರಾಜಪುರಂವರೆಗೂ. ಓವರಾಲ್ ರಿವ್ಯೂ ನಿಮ್ಗೆ ಆಲ್ರೆಡಿ ಕೊಟ್ಟಿದ್ದೀನಿ, ಏಯ್ಟ್ ಆನ್ ಟೆನ್. ಪ್ರೆಸೆಂಟೇಷನ್ ಇಷ್ಟ ಆಗಿದ್ರೆ ವಿಡಿಯೋನ ಲೈಕ್ ಮಾಡ್ಕೊಳ್ಳಿ, ಕಂಟೆಂಟ್ ಇಷ್ಟ ಆಗಿದ್ರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ಥರ ಬೊಂಬಾಟ್ ಕಂಟೆಂಟ್ಗೋಸ್ಕರ ನಾನು ನಿಮ್ಮ Sumanth, signing off from Krishnarajapuram. ಮತ್ತೆ ಸಿಗ್ತೀನಿ ಹೊಸ ಹೊಸ ಕಂಟೆಂಟೊಂದಿಗೆ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.